Hi friends, welcome to my YouTube channel Kalachakra Star fifty nine. ಇಂದು ನಾವು ಬನವಾಸಿಯ ಶ್ರೀ ಉಮಾಮಧುಕೇಶ್ವರ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮೊದಲು ಬನವಾಸಿಯ ಬಗ್ಗೆ ಕೆಲವು ಮಾತುಗಳು. ಬನವಾಸಿಯ ಚರಿತ್ರೆ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತೈದರಲ್ಲಿ ಆರಂಭವಾಗುತ್ತದೆ ಹಾಗೂ ಇದು ಕರ್ನಾಟಕದ ಅತೀ ಹಳೆಯ ಪಟ್ಟಣ ಎಂಬ ಖ್ಯಾತಿಯನ್ನು ಹೊಂದಿದೆ. ಚೀನಾ ದೇಶದ ಪ್ರವಾಸಿ ಹುಯನ್ ಸಾಂಗ್, ರೋಮಿನ ಗ್ರೆಕೋ, ಟೊಲೆಮಿ, ನಮ್ಮವರೇ ಆದ ಕಾಳಿದಾಸ, ಚಾಮರಸ ಮುಂತಾದವರು ಬನವಾಸಿಯ ಬಗ್ಗೆ ಉಲ್ಲೇಖಿಸಿ ಪ್ರಶಂಸೆಯ ಮಾತುಗಳನ್ನಾಡಿದ್ದಾರೆ. ಅದರಲ್ಲೂ ವಿಶೇಷತಃ ಹತ್ತನೆಯ ಶತಮಾನದ ಕನ್ನಡದ ಆದಿಕವಿ ಬಿರುದಾಂಕಿತ ಕವಿತಾ ಗುಣಾರ್ಣಭವಂ ಹಾಗೂ ಪಸರಿಪ ಕನ್ನಡ ಕೊಡೆಯನೋರ್ವನೇ ಸತ್ಕವಿ ಪಂಪನಾವಗಂ ಎಂದು ಪುಣ್ಯಾಶ್ರವದ ಕವಿ ನಾಗರಾಜನೆಂಬುವನ ಹೊಗಳಿಕೆಗೆ ಪಾತ್ರನಾದ ಪಂಪ ಬನವಾಸಿಯ ಬಗ್ಗೆ ಅಭಿಮಾನದಿಂದ ಹೇಳಿದ ಮಾತುಗಳನ್ನು ಕನ್ನಡಿಗರಾರೂ ಮರೆಯುವಂತಿಲ್ಲ. ಪಂಪ ಭಾರತವೆಂದೇ ಖ್ಯಾತಿಯಾದ ವಿಕ್ರಮಾರ್ಜುನ ವಿಜಯ ಕೃತಿಯ ನಾಲ್ಕನೇ ಆಶ್ವಾಸದ ಮೂವತ್ತನೇ ಪ್ರಖ್ಯಾತ ಪದ್ಯದ ಪೂರ್ಣ ಪಾಠ ಹೀಗಿದೆ. ತೆಂಕಣ ಗಾಳಿ ಸೋಂಕಿದೊಡ ಮೊಳ್ನುಡಿಗೇಳ್ದೊಡ ಮಿಂಪನಾಳ್ದ ಗೇಯಂ ಕಿವಿ ಒಕ್ಕಡಂ ಬಿರಿದ ಮಲ್ಲಿಗೆ ಗಂಡೊಡಮಾದ ಕೆಂದಲಂ ಪಂಗೆಡೆಗೊಂಡೊಡಂ ಮಧುಮಹೋತ್ಸವ ಮಾದೊಡ ಮೇನೆ ನೆಂಬೆನಾರಂಕುಸವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಅರ್ಥ: ದಕ್ಷಿಣ ದಿಕ್ಕಿನ ತಂಪಾದ ಗಾಳಿಯ ಸ್ಪರ್ಶವಾದರೂ, ಒಳ್ಳೆಯ ಮಾತನ್ನು ಕೇಳಿದರೂ, ಇಂಪಾದ ಗಾನವು ಕಿವಿಯನ್ನು ಪ್ರವೇಶಿಸಿದರೂ, ಅರಳಿದ ಮಲ್ಲಿಗೆಯ ಹೂವನ್ನು ಕಂಡರೂ, ನಿದ್ರಾಮುದ್ರಿತವಾದ ರತಿಸೌಖ್ಯಕ್ಕೆ ಪಾತ್ರವಾದರೂ, ವಸಂತೋತ್ಸವ ಪ್ರಾಪ್ತವಾದರೂ, ಏನು ಹೇಳಲಿ ಯಾರು ಬೇಡವೆಂದು ತಡೆದರೂ, ಅಂಕುಶದಿಂದ ತಿವಿದರೂ ನನ್ನ ಮನಸ್ಸು ಬನವಾಸಿ ದೇಶವನ್ನು ನೆನೆಯುತ್ತಲೇ ಇರುತ್ತದೆ. ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಹೀಗಾಗಿ ಬನವಾಸಿಯ ಬಗ್ಗೆ ಮಾತನಾಡುವಾಗ ಪಂಪನನ್ನು ಸ್ಮರಿಸದಿರಲು ಸಾಧ್ಯವೇ ಇಲ್ಲ. ಪಂಪನ ಭಾರತ ಕಾವ್ಯದಲ್ಲಿ ಬರುವ ಬನವಾಸಿಯ ವರ್ಣನೆಯನ್ನು ನೀಡುವ ಈ ಪದ್ಯಗಳು ಅದೆಷ್ಟು ಭಾವಪೂರ್ಣವಾಗಿಯೂ ರಸಪೂರ್ಣವಾಗಿಯೂ ಇದೆಯಲ್ಲವೇ? ಸೊಗಯಿಸಿ ಬಂದ ಮಾಮರನೆ ತಳ್ತೆಲೆವಳ್ಳಿಯೇ ಪೂತ ಜಾತಿ ಸಂಪಗೆಯೇ ಕುಕಿಲ್ವ ಕೋಗಿಲೆಯೇ ಪಾಡುವ ತುಂಬಿಯೇ ನಲ್ಲರೊಳ್ಮಗಂ ನಗೆಮಗದೊಳ್ ಪಳಂಚಲೆಯೇ ಕೂಡುವ ನಲ್ಲರೇ ನೋಳ್ಪೊಡಾವ ಬೆಟ್ಟುಗಳೊಳಮಾವ ನಂದನ ವನಂಗಳೊಳಂ ಬನವಾಸಿ ದೇಶದೊಳ್.
ಚಾಗದ ಭೋಗದಕ್ಕರದ ಗೇಯದ ಗೊಟ್ಟಿಯ ಲಂಪಿ ನಿಂಪುಗಳ್ಗಾಗರಮಾದ ಮಾನಸರೆ ಮಾನಸರಂತವರಾಗಿ ಪುಟ್ಟಲೇ ನಾಗಿಯೂ ಮೇನು ತೀರ್ದ ಪುದೆ ತೀರದೊಡಂ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್.
ಒಂದು ಸಾವಿರದ ಎಂಟುನೂರು ವರ್ಷ ಹಿಂದಿಂಡು ಸಾತವಾಹನರು ಕಟ್ಟದು. ಆ ಭಾಗಗಳಿಂದ ಈ ಭಾಗಗಳವರೆಗೆ ಮೂರರಿಂದ ಆರನೇ ಶತಮಾನ ಕದಂಬರು ಕಟ್ಟದು. ಈ ಭಾಗದಿಂದ ಹೊರಗಡೆದು ಹತ್ತರಿಂದ ಹನ್ನೊಂದನೇ ಶತಮಾನ ಬಾದಾಮಿ ತಾಲೂಕರು ಕಟ್ಟದು. ಈಶ್ವರಂದ ಹಿಡಿದು ಆ ನಂದಿವರೆಗೂ ಐದು ಮಂಟಪ. ಒಂದು ಗರ್ಭ ಮಂಟಪ, ಎರಡು ಸಂಕಲ್ಪ ಮಂಟಪ, ಮೂರು ಸಭಾ ಮಂಟಪ, ನಾಲ್ಕು ನರ್ತ ಮಂಟಪ, ಐದು ನಂದಿ ಮಂಟಪ. ಗರ್ಭ ಮಂಟಪ, ಸಂಕಲ್ಪ ಮಂಟಪ, ಸಭಾ ಮಂಟಪ, ನರ್ತ ಮಂಟಪ, ನಂದಿ ಮಂಟಪ. ಬಸವಣ್ಣ ನೋಡಿ ಏಳೂವರೆ ಅಡಿ ಹತ್ರ, ಏಳೂವರೆ. ಅವನ ಮುಖ ನೋಡಿ ಸ್ವಲ್ಪ ತ್ರಾಸ. ಬಲಗಣ್ಣು ಪಾರ್ವತಿ ನೋಡ್ತಾನೆ, ಎಡಗಣ್ಣ ಪರಮೇಶ್ವರ ನೋಡ್ತಾನೆ. ತಾವೆಲ್ಲರೂ ಬಾರ್ದು ಬಿಡಿದ್ರೆ ಒಂದೇ ಕಣ್ಣು ಮಾತ್ರ ಕಾಣುತ್ತೆ, ತೋರಿಸ್ತಾರೆ. ಹಾಗೂ ಮಧ್ಯದಲ್ಲಿ ಒಂದು ರೌಂಡ್ ನೋಡಿ ಮಾಯಾದೇವರು ನೃತ್ಯ ಮಾಡಿದ್ರು. ಮೊದಲ ಬಾರಿಸಿದ್ದು ಅಲ್ಲಮ್ಮ ಪ್ರಭು. ಆ ನಾಲ್ಕು ಕಂಬದಲ್ಲಿ ಒಂದು ಕೈ ಮಾಡಿದ್ರೆ ಎರಡು ಕಾಣುತ್ತೆ, ಎರಡು ಕೈ ಮಾಡಿದ್ರೆ ನಾಲ್ಕು ಕಾಣುತ್ತೆ, ಡಬಲ್ ಈಗೂ ಕಾಣುತ್ತೆ ತೋರಿಸ್ತಾರೆ. ಇದು ತ್ರಿಲೋಕ ಮಂಟಪ. ಒಂದು ಪಾತಾಳಲೋಕ, ಮೂರು ಸ್ವರ್ಗಲೋಕ. ಸ್ವರ್ಗಲೋಕದಲ್ಲಿ ಅಸುರ ಬಾಲಕರು ಶಿವಪಾರ್ವತಿ ಆದಿಶೇಷ ಎಂಟು ಆನೆಗಳಿದೆ. ಇದು ಸಾವಿರದ ಆರುನೂರ ಮೂವತ್ತೆಂಟನೇ ಇಸ್ವಿ. ಪ್ರತಿ ಹುಣ್ಣಿಮೆಗೆ ಸಾಯಂಕಾಲ ಸಿಂಹಾಸನ ಪೂಜೆ ಮಾಡ್ತಾರೆ. ಈಗೂ ಮಾಡ್ತಾರೆ ಪ್ರತಿ ತಿಂಗಳ ಹುಣ್ಣಿಮೆಗೆ. ಈ ಗಂಟೆ ನೋಡಿ, ಎಲ್ಲ ದೇವಸ್ಥಾನಕ್ಕೋದ್ರೆ ಒಂದು ಗಂಟೆ ಹೊಡೆದ್ರೆ ಓಂ ಅಂತ ಬರುತ್ತೆ. ಈ ಗಂಟೆ ಹೊಡಿ ಒಂದು ತಲ ಹೊಡೆದ್ರೆ ಒಂದು ನಿಮಿಷ ಓಂ ಅಂತ ಹೇಳ್ತಿರ್ತಾರೆ. ಪಂಚಲೋ ಗಂಟೆ ನಾನ್ನೂರು ವರ್ಷದ ಗಂಟೆ, ನಾನ್ನೂರು ವರ್ಷ. ಸರ್ ಎಲ್ಲರೂ ಬನ್ನಿ, ಬಸವಣ್ಣ ತೋರಿಸ್ತಾನೆ, ಇಲ್ಲಿ ಬರ್ರಿ.
ಬನ್ನಿ. ಇದು ಪಾರ್ವತಿ ದೇವಿ ಪ್ರತಿ ವರ್ಷ ನವರಾತ್ರದಲ್ಲಿ ಒಂಬತ್ತು ಅಲಂಕಾರ ಮಾಡ್ತಾರೆ. ಆ ಕಡೆ ಉಮಾಮಧುಕೇಶ್ವರ, ಈ ಕಡೆ ಪಾರ್ವತಿ. ಬಸವಣ್ಣ ಬಲಗಣ್ಣಿಂದ ಈ ತಿಂಡಿಗೆ ಪಾರ್ವತಿ ಮಾಡ್ತಾನೆ. ಎಲ್ಲರೂ ಈ ಕಡೆ ಬನ್ನಿ. ಬರೇ ಬಸವಣ್ಣ ಕಣ್ಣು ಅಷ್ಟ ಕಾಣಿಸ್ತಾವಡಿ. ಇಲ್ಲಿ ಬರ್ರಿ, ಈ ಕಡೆ ಬರ್ರಿ. ಇದು ಚಂಡಿಕೇಶ್ವರ. ಎಲ್ಲರೂ ಚಪ್ಪಾಳೆ ಕಟ್ಟ ನಮಸ್ಕಾರ ಮಾಡಬೇಕು. ಚಪ್ಪಾಳೆ ಚಂಡಿಕೇಶ್ವರ. ತಾವೆಲ್ಲರೂ ಬನವಾಸಿ ಬಂದರೆ ಸಾಕ್ಷಿ ಗಣಪತಿ ಇಲ್ಲಿದೆ ನೋಡಿ. ಈ ಕಡೆ ಬಾ, ಈ ಕಡೆ ಬಾ. ಈ ಗಣಪತಿನ ಈ ಗಣಪತಿನ ನಮಸ್ಕಾರ ಮಾಡ್ಕೊಂಡು ಬರಬೇಕು. ಎಲ್ಲರೂ ಇಲ್ಲಿ ಬರ್ರಿ, ಕಂಬ ತೋರಿಸ್ತಾನೆ. ಈ ಕಡೆ ಬನ್ನಿ. ಅಲ್ಲೇ ಇತ್ಕೊಳ್ಳಿ. ಮತ್ತೆ ಯಾರ್ದಾರು ಬನ್ನಿ ಲಗು ಲಗ. ಈ ಕಂಬ ನೋಡಿ, ಮೇಲೆ ಕೆಳಗಡೆ ಡಬಲ್ ಕಾಣಿಸ್ತಾ, ಹಗಲು ಮಾತ್ರ. ಬೆಳಕು ಬಿಡಿ. ಒಂದು ಕೈ ಮಾಡಿದ್ರೆ ಎರಡು ಕಾಣಿಸ್ತಾ ನೋಡಿ, ಎರಡು ಕೈ ಮಾಡಿದ್ರೆ ನಾಲ್ಕು ಕಾಣಿಸ್ತಾ. ಡಬಲ್ ಡಬಲ್, ಮೇಲೆ ಕೆಳಗಡೆ. ಆನಂತರ ನಮ್ಮ ದೇವಸ್ಥಾನದ ಒಳಗಡೆ ಎಲ್ಲ ಮೂರ್ತಿಗಳನ್ನು ದೊಡ್ಡ ದೊಡ್ಡದು, ಸಣ್ಣ ಮೂರ್ತಿ ಹನುಮಂತ ಕಡಲೆ ತಿಂತಾನೆ, ಮತ್ತೊಂದು ಹನುಮಂತ ಕಬ್ಬು ತಿಂತಾನೆ. ಕಡಲೆ ತಿನ್ನೋ ಮಾರುತಿ, ಆ ಕಡೆ ಕಬ್ಬು ತಿನ್ನೋ ಮಾರುತಿ. ಎರಡು ಹನುಮಂತ ಮಠಕ್ಕೆ ನಮಸ್ಕಾರ ಮಾಡಿ, ಎರಡು ಹನುಮಂತ ಮಠಕ್ಕೆ ನಮಸ್ಕಾರ ಮಾಡಿ ಪ್ರತಿಯೊಬ್ಬರ. ಇಲ್ಲಿ ಬನ್ನಿ.
ಮಧುಕೇಶ್ವರ ದೇವಾಲಯವನ್ನು ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ಕದಂಬರ ಕಾಲದಲ್ಲಿ ಕಟ್ಟಲಾಗಿದೆ ಎನ್ನಲಾಗಿದೆ. ಶ್ರೀ ಮಧುಕೇಶ್ವರ ದೇವಾಲಯವು ಕರ್ನಾಟಕದ ಏಳು ಮುಕ್ತಿ ಸ್ಥಳಗಳಲ್ಲಿ ಒಂದು ಎಂದು ಪ್ರಸಿದ್ಧವಾಗಿದೆ. ಪವಿತ್ರ ವರದಾ ನದಿಯು ದೇವಾಲಯದ ಎದುರಿಗೆ ಹರಿಯುತ್ತದೆ. ಶ್ರೀ ಮಧುಕೇಶ್ವರ ಶಿವಲಿಂಗವು ಐದು ಪಾಯಿಂಟ್ ಐದು ಅಡಿ ಎತ್ತರವಿದ್ದು, ಲಿಂಗದ ಶಿಲೆಯು ಜೇನುತುಪ್ಪ ಅಂದರೆ ಮಧು ಬಣ್ಣದಲ್ಲಿದೆ. ಅಂತೆಯೇ ಮಧುಕೇಶ್ವರ ಲಿಂಗವೆಂದು ಇದಕ್ಕೆ ಹೆಸರು. ಇಂತಹ ಕಲ್ಲಿನ ಶಿವಲಿಂಗಗಳು ಅತಿ ವಿರಳ. ಮಾರ್ಕಾಂಡೇಯ ಪುರಾಣದ ಕಥೆಯ ಪ್ರಕಾರ ಕೃತಯುಗದಲ್ಲಿ ಮಹಾವಿಷ್ಣುವಿನ ಕಿವಿಯಿಂದ ಮಧು ಹಾಗೂ ಕೈಟಭರೆಂಬ ಇಬ್ಬರು ದೈತ್ಯರು ಉತ್ಪತ್ತಿಯಾಗುತ್ತಾರೆ. ಅವರು ಈಶ್ವರನನ್ನು ಕುರಿತು ತಪಸ್ಸು ಮಾಡಿ ವರ ಪಡೆದು ಲೋಕಕಂಟಕರಾಗುತ್ತಾರೆ. ಆಗ ಬ್ರಹ್ಮ ವಿಷ್ಣುವಿನಲ್ಲಿ ಮೊರೆಯಿಟ್ಟು ಈ ಲೋಕಕಂಟಕ ರಾಕ್ಷಸರನ್ನು ಸಂಹರಿಸಲು ಕೇಳಿಕೊಳ್ಳುತ್ತಾನೆ. ವಿಷ್ಣುವು ಸಮ್ಮತಿಸಿ ಮಧುಕೈಟಭರನ್ನು ಯುದ್ಧಕ್ಕೆ ಆಹ್ವಾನಿಸಿ ಅವರೊಡನೆ ಐದು ಸಹಸ್ರಗಳ ಕಾಲ ಯುದ್ಧ ಮಾಡಿದರೂ ಅವರನ್ನು ಸೋಲಿಸಲಾಗುವುದಿಲ್ಲ. ಕೊನೆಗೆ ವಿಷ್ಣು ಉಪಾಯದಿಂದ ಯೋಚಿಸಿ ವರವೇನಾದರೂ ಬೇಕಿದ್ದರೆ ಕೇಳಿ ಕೊಡುತ್ತೇನೆ ಎಂದಾಗ ಮತಾಂಧರಾದ ದೈತ್ಯರು ನಾವೇ ನಿನಗೆ ವರ ಕೊಡುತ್ತೇವೆ ಕೇಳಿಕೋ ಎನ್ನುತ್ತಾರೆ. ಇದನ್ನೇ ಬಯಸಿದ್ದ ವಿಷ್ಣುವು ಹಸನ್ಮುಖದಿಂದ ಹಾಗಾದರೆ ನನ್ನಿಂದ ನೀವು ಹತರಾಗುವ ವರ ಕೊಡಿರೆಂದು ಕೇಳುತ್ತಾನೆ. ಈ ಮಾತನ್ನು ಕೇಳಿ ಗರಬಡಿದವರಂತೆ ಆಗಿ ಅಹಂಕಾರ ಅಳಿದು ಮಧುಕೈಟಭರು ತಾವಾಗೇ ಇಂಥ ಪ್ರಸಂಗ ತಂದುಕೊಂಡೆವಲ್ಲ ಎಂದು ಚಿಂತಿಸಿ ಮರುಗಿ ನಮ್ಮನ್ನು ಸಂಹರಿಸಿ ನಮ್ಮ ಪ್ರತೀಕವಾಗಿ ಈಶ್ವರಾಲಯ ನಿರ್ಮಿಸಬೇಕೆಂದು ಪ್ರಾರ್ಥಿಸುತ್ತಾರೆ. ಮಹಾವಿಷ್ಣು ಹಾಗೇ ಆಗಲೆಂದು ಅವರೀರ್ವರನ್ನು ಸಂಹರಿಸಿ ಬನವಾಸಿಯಲ್ಲಿ ಮಧುಕೇಶ್ವರ ದೇವಾಲಯವನ್ನು ಹಾಗೂ ಅಲ್ಲಿಂದ ಹದಿನೈದು ಕಿಲೋಮೀಟರ್ ದೂರದ ಆನವಟ್ಟಿಯ ಬಳಿ ಕೈಟಭೇಶ್ವರ ದೇವಾಲಯವನ್ನು ನೆಲೆಗೊಳಿಸಿದನೆಂದು ಪ್ರತೀತಿ ಇದೆ. ಈಗಲೂ ಬನವಾಸಿಯಲ್ಲಿ ಮಧುಕೇಶ್ವರ ದೇವಾಲಯ ಹಾಗೂ ಸೊರಬ ತಾಲೂಕಿನ ಆನವಟ್ಟಿಯ ಸಮೀಪ ಕೋಟೆಪುರದಲ್ಲಿ ಕೈಟಭೇಶ್ವರ ದೇವಾಲಯವಿದೆ. ದಕ್ಷಿಣ ಭಾರತದಲ್ಲೇ ಅತೀ ಪ್ರಾಚೀನ ದೇವಾಲಯಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಟ್ಟ ಕದಂಬ ನಿರ್ಮಿತ ಶ್ರೀ ಮಧುಕೇಶ್ವರ ದೇವಾಲಯ ತನ್ನದೇ ಆದ ಪ್ರತ್ಯೇಕ ಶೈಲಿ ಹೊಂದಿದೆ. ಇದು ಸುಮಾರು ಹದಿನೈದು ಶತಮಾನಗಳ ವಿವಿಧ ಶಿಲ್ಪಕಲಾ ಶೈಲಿಯ ಸಂಗಮವಾಗಿರುವುದಕ್ಕೆ ಹತ್ತು ಹಲವು ರಾಜಮನೆತನಗಳು ಕಾಲಕಾಲಕ್ಕೆ ನೀಡಿರುವ ಕೊಡುಗೆಯೇ ಕಾರಣವಾಗಿದೆ. ಕರ್ನಾಟಕದ ಪ್ರಾಚೀನ ಇತಿಹಾಸದ ಎಲ್ಲ ಶಿಲ್ಪಕಲಾ ವಿನ್ಯಾಸಗಳನ್ನು ಈ ದೇವಾಲಯ ಹೊಂದಿದೆ. ಗುಡಿಯ ಪ್ರಾಂಗಣದಲ್ಲಿ ಕೆತ್ತಿದ ಹನ್ನೊಂದು ಏಕಾದಶ ರುದ್ರರ ಮೂರ್ತಿಗಳು, ಹನ್ನೆರಡು ದ್ವಾದಶಾದಿತ್ಯರ ಮೂರ್ತಿಗಳು ಮತ್ತು ಅಷ್ಟದಿಕ್ಪಾಲಕರನ್ನು ಅವರವರ ದಿಕ್ಕಿನಲ್ಲಿ ಪತ್ನಿ, ಆಯುಧ ಹಾಗೂ ವಾಹನಗಳ ಮೇಲೆ ವಿಗ್ರಹಗಳನ್ನು ಕೆತ್ತಿ ಸ್ಥಾಪಿಸಿರುವುದನ್ನು ನೋಡಲು ಲಭ್ಯವಿರುವುದು ಇದೊಂದೇ ಸ್ಥಳದಲ್ಲಿ.
ದೇವಾಲಯದ ಹೊರವಲಯದಲ್ಲಿರುವ ನಲವತ್ತು ಅಡಿ ಎತ್ತರದ ದೀಪಸ್ತಂಭ ಒಂದೇ ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಕದಂಬರಿಂದ ನಿರ್ಮಿತವಾದ ಕದಂಬ ಶಿಲ್ಪವನ್ನು ಉಪನಾಗರ ಶೈಲಿ ಎಂದು ಹೇಳಲಾಗಿದೆ. ಮಧುಕೇಶ್ವರ ದೇವಾಲಯದ ಗೋಪುರವನ್ನು ಕದಂಬ ವಿಮಾನ ಎಂದು ಹೇಳುತ್ತಾರೆ. ಇದು ಉತ್ತರ ಭಾರತದ ನಾಗರ ಬೌದ್ಧ ಪ್ರಸ್ಥಾನದ ಸುಧಾರಿತ ಆವೃತ್ತಿಯಾಗಿದೆ. ದೇವಾಲಯದ ಗರ್ಭಗುಡಿ ಈಗ ಅರ್ವಾಚೀನ ಆಕಾರವನ್ನು ತಳೆದಿದೆ. ಸುಂದರ ಕೆತ್ತನೆಯ ಕಂಬ, ಕೂಡುಕಟ್ಟೆಗಳಿಂದ ಆವೃತ್ತವಾದ ಸುಖನಾಸಿನಿ, ಮುಖಮಂಟಪ, ಪ್ರದಕ್ಷಿಣಾಪಥಗಳು ದೇವಾಲಯದ ಆಕರ್ಷಣೆಗಳು. ಎರಡನೆಯ ಶತಮಾನದ ಐದು ಹೆಡೆಗಳ ನಾಗರ ಶಿಲ್ಪದ ಮೇಲೆ ಪ್ರಾಕೃತ ಭಾಷೆಯಲ್ಲಿ ಬರೆದ ಶಾಸನವನ್ನು ಕೂಡ ಇಲ್ಲಿ ನೋಡಬಹುದು.